ಸರ್, ನಿಮ್ಮ ಹೆಸರು?
ಸರ್ ರವಿಕುಮಾರ್ ಅಂತ.
ರವಿಕುಮಾರ್. ಯಾವ ಊರು?
ಇದು ಸುಂಡಳ್ಳಿ,
ಸುಂಡಳ್ಳಿ. ಅಂದರೆ ಯಾವ ತಾಲೂಕು ಬರುತ್ತೆ?
ಹಾಸನ ಡಿಸ್ಟಿಕ್ಕು, ಚನ್ನರಾಯಪಟ್ಟಣ ತಾಲೂಕು, ಶ್ರವಣಬೆಳಗೊಳ ಹೋಬಳಿ, ಸುಂಡಳ್ಳಿ ಗ್ರಾಮ.
ಸರ್, ಇವು ನಿಮ್ಮ ಎತ್ತುಗಳು ಎಷ್ಟಲ್ಲವೆ?
ಎಲ್ಲ ಇಲ್ಲ ಸರ್, ಇವು ಹಾಲ್ಗರು
ಇನ್ನೂ ಹಾಲಲ್ಲ. ಸರ್, ಇವು ನೀವು ತಂದದ್ದಾ ಅಥವಾ ನಿಮ್ಮ ಮನೇಲೇ ಹುಟ್ಟದ್ದು?
ತಂದದ್ದು ಸರ್.
ತಂದದ್ದು. ಏನು ಬೆಲೆಗೆ ತಂದಿದ್ದೀರಿ?
ಸರ್ ನಮಗೆ ನಾಲ್ಕು ಚಿಲ್ಲರೆ.
ನಾಲ್ಕು ಚಿಲ್ಲರೆ. ಅಂದರೆ ನಾಲ್ಕೂವರೆ ಲಕ್ಷ. ಸರ್, ನೀವು ಕೆಲಸಕ್ಕೆ ಅಂತ ತಂದಿದ್ದ ಅಥವಾ ಶೋಕಿಗ?
ಇಲ್ಲ ಸರ್, ಓಕೆಗೆ ಸಾಕು.
ಶೋಕಿಗೆ. ಅಂದರೆ ಇವರೆಲ್ಲ ಏನೂ ಕೆಲಸ ಮಾಡಲ್ಲ.
ಇಲ್ಲ ಸರ್, ಇಲ್ಲ.
ಅಂದರೆ ಇನ್ನೂ ಎಷ್ಟು ದಿನ ಬೇಕು ಅಲ್ಲಾಗಕ್ಕೆ ಇವು?
ಇನ್ನೂ ಒಂದು ಎಂಟು ತಿಂಗಳು.
ಎಂಟು ತಿಂಗಳು ಬೇಕು. ನಾನೀಗ ಒಂದೂವರೆ ವರ್ಷ, ಒಂದು ಕಾಲು ವರ್ಷ.
ಹಾಂ,
ಸರ್, ನೀವು ತರಬೇಕಿದ್ರೆ ಏನು ನೋಡ್ತಂದ್ರಿ? ನಾಲ್ಕೂವರೆ ಲಕ್ಷ ಅಂತಂದರೆ ತುಂಬ ದೊಡ್ಡ ಅಮೌಂಟು.
ಜಾತಿ ನೀತಿ ನೋಡ್ತಾವೆ, ದೊಡ್ಡತನ ಬೆಳೀತಾವೆ.
ಅಂದರೆ ದೊಡ್ಡ ತಾಯ್ತವ ಮುಂದೆ. ಅಂದರೆ ಒಳ್ಳೆ ಜಾತಿ ಕರುಗಳು ಅಂತ ತಂದಿದ್ರು. ಸರ್, ಇವಕ್ಕೆ ಏನೇನು ಮೇವು ಕೊಡ್ತೀರಾ?
ಸರ್ ಮಾಮೂಲಿ ಒಣಹುಲ್ಲು ಹಾಕ್ತೀವಿ, ರಾಗಿ ಹುಲ್ಲು.
ಒಣ್ಣೋಲು. ತಿಂಡಿ?
ತಿಂಡಿ ಮಾಮೂಲಿ ಕೊಡ್ತೀವಿ ಸರ್,
ಆಮೇಲೆ ಹಾಲು ಮೊಟ್ಟೆ ಏನಾದ್ರು ಕೊಡ್ತೀರಾ?
ಕೊಡ್ತೀವಿ ಕೊಡ್ತೀವಿ
ಹಾಲು ಮೊಟ್ಟೆ ಕೊಡ್ತೀರಾ? ಸರಿ, ಈ ಕೊಂಬಿಗೆ ಏನೋ ಕಟ್ಟಿದಾರಲ್ಲ, ಅದು ಏನು ಕೊಂಬು ಮಾಡಿಸಿರೋದು ಅದು?
ಸರ್. ಅದು ನತ್ತಿ ಮಾಡಿಸಿರೋದು, ಅದಕ್ಕೆ ಬಟ್ಟೆ ಹಾಕಿರೋದು.
ಸರ್, ನೀವು ಜಾತ್ರೆಗಳು ಮಾಡ್ತೀರಾ?
ಏಯ್ ಸರ್, ನಮ್ಮದು ಬುಕ್ಕು ಜಾತ್ರೆ.
ಬುಕ್ಕು ಜಾತ್ರೆ ಮಾಡ್ತೀರಾ? ಅಂದರೆ ಕಾಂಪಿಟೇಷನ್ಗೆಲ್ಲ ಬಿಡ್ತೀರಾ?
ಅದನ್ನ ಅಷ್ಟೊಂದೇನಿಲ್ಲ ಸರ್, ಬಿಡ್ತೀವಿ ಒಂದೊಂದು ವರ್ಷ ಇಲ್ಲ ಅಂತ
ಅಂದರೆ ಜಾಸ್ತಿ ಏನು ಬಿಡಲ್ಲ,
ಸಾಕ್ಬೇಕು ಸರ್.
ಅಂದರೆ ಸುಮ್ಮನೆ ಶೋಕಿಗೆ ಸಾಕ್ತೀರಾ?
ಕೊಟ್ಟಿದ್ದೀವಿ ವಾಲೆ, ಸೇಲಾಗಿದೆ.
ಇವು ಸೇಲ್ ಆಗಿದ್ದಾವೆ ಇವು? ಏನು ಬೆಲೆಗೆ ಸೇಲ್ ಅದು?
ಐದು ಲಕ್ಷ ಇಪ್ಪತ್ತೈದು ಸಾವಿರ ಕಂಡೆ.
ಐದು ಲಕ್ಷ ಇಪ್ಪತ್ತೈದು ಸಾವಿರ. ಯಾವ ಊರಿಗದು?
ಮಾಗಡಿ ಹತ್ರ ಜುಟ್ನಳ್ಳಿ ಜಯರಾಮಣ್ಣವ್ರಿಗೆ.
ಜುಟ್ನಳ್ಳಿ ಜಯರಾಮಣ್ಣವ್ರಿಗೆ. ಅಂದರೆ ಇನ್ನೂ ಹಾಕೋಗಿಲ್ಲ.
ಇಲ್ಲ, ಮಂಗಳವಾರ ಹಾಕೊಂಡಿದ್ದೆ.
ಐದು ಲಕ್ಷದ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ.
ಅಂದರೆ ನೀವು ಎಷ್ಟು ದಿನ ಆಯಿತು ತಂದು?
ನಾವು ತಂದಾಲೆ ಸರ್ ಒಂದು ಮೂರು ತಿಂಗಳು.
ಮೂರು ತಿಂಗಳು.
ಏಯ್
ಅಂದರೆ ನಿಮ್ಮ ಮನೇಲಿ ಯಾವಾಗಲೂ ಒಂದು ಎರಡು ಜೊತೆ ಇರಲೇಬೇಕು.
ಯಾವಾಗಲೂ ಇರ್ತಾವೆ ಸರ್.
ಅಂದರೆ ಇವು ಒಂದು ಜೊತೆ ಬಿಟ್ಟು ಬೇರೆ ಇನ್ಯಾವ ಇದ್ದಾವೆ?
ಎರಡು ಒಂಟಿ ಅವೆ,
ಎರಡು ಒಂಟಿ ಕರು ಇದ್ದಾವೆ.
ಒಂದು ಸಣ್ಣಗಾರು ಐತೆ.
ಅಂದರೆ ಈಗ ನೀವು ಒನ್ ಟ್ವೆಂಟಿ ತಂದು ಪೇರ್ ಮಾಡ್ತೀರಾ ಅಥವಾ ಪೇರ್ನೇ ತರ್ತೀರಾ ನೀವು?
ಇಲ್ಲ, ಒನ್ ಟ್ವೆಂಟಿನೇ ತಂದು ಮಾಡ್ತೀವಿ ಸರ್. ಪೇರ್ ಸಿಕ್ಕಿದ್ರೆ ಪೇರ್ ತರ್ತೀವಿ, ಒನ್ ಟ್ವೆಂಟಿನೇ ತರ್ತೀವಿ.
ಒನ್ ಟ್ವೆ ಇಲ್ಲ ಒನ್ ಟ್ವೆಂಟಿ ತಂದು ಪೇರ್ ಮಾಡ್ತೀರಾ?
ನಮಗೇನು ಅವು ಇವು ಅನ್ನಂಗಿಲ್ಲ, ಚೆನ್ನಾಗಿದೆ
ಒಂಟಿ ಸಿಕ್ಕರು ಒಂಟಿ, ಇಲ್ಲ ಪೇರ್ ಸಿಕ್ಕರು ಪೇರು.
ಪೇರ್. ನಮ್ಮ ಕಡೆ ಜೊತೆ ಅಂತಾರೆ,
ಜೊತೆ ಮಾಡ್ತೀರಾ? ಅಂದರೆ ಜೊತೆನೇ
ಜಾಸ್ತಿ ಜೊತೆ ಮಾಡೋದು ಜಾಸ್ತಿ.
ಜೊತೆ ಮಾಡೋದು ಜಾಸ್ತಿ ನೀವು. ಅಂದರೆ ಇವು ನೆಕ್ಸ್ಟು ದೊಡ್ಡ ಎತ್ತಾಯ್ತವೆ ಇವು.
ದೊಡ್ಡ ತಾಯ್ತವೆ ಸರ್.
ಅಂದರೆ ಇವೆಲ್ಲರೂ ಕಾಂಪಿಟೇಷನ್ ಬಿಟ್ಟವ್ರಾ ಈಗ?
ಇನ್ನು ಎಲ್ಲಿಗೂ ಬಿಟ್ಟಿಲ್ಲ, ಜಾತ್ರೆ ಯಾವ ಸ್ಟಾರ್ಟ್ ಆಗಿಲ್ವಲ್ಲ, ಇನ್ನು ಎಷ್ಟು ಜಾತ್ರೆಯಿಂದ ಬಿಡ್ತಾರೆ.
ಹಾಂ, ನೆಕ್ಸ್ಟ್ ಜಾತ್ರೆ ಬಿಡ್ತಾರೆ.
ಎಲ್ಲ ಕಮಿಟಿಗೆ ಹೋಗವ ಇನ್ನು.
ಅಂದರೆ ಇವೆಲ್ಲ ಕಮಿಟಿಗಾಗ ಇವು.
ಹೌದು
ಸರ್, ಈ ಕರುಗಳೆಲ್ಲ ಯಾವ ಊರು ಸೈಡ್ ಹುಟ್ಟಿರುವ ಅಂದರೆ ಕನಕಪುರ, ರಾಮನಗರ, ಮಾಗಡಿ ಅಥವಾ?
ಸರ್, ಇವು ಎರಡು ಕನಕಪುರ ಸೈಡ್.
ಎರಡು ಕನಕಪುರ ಸೈಡ್ ಅವೆ.
ರಾಮನಗರ.
ಸರ್, ನಿಮ್ಮದು ಫೋನ್ ನಂಬರ್ ಹೇಳಿ.
Nine seven three one seven eight three four double three.
Nine seven three one seven eight three four double three. ಅಂದರೆ ನಿಮ್ಮ ಹತ್ರ ಯಾವಾಗ ಬೇಕಿರೋ ಕರುಗಳು ಬೇಕು ಅಂದರೆ ಬಂದರೆ ಸಿಗ್ತವೆ.
ಇರ್ತವೆ ಸರ್.
ಹಾಗೆ ಒಂದು ವಾಕ್ ಮಾಡಿಸಿ.
ಬಾ. ಎತ್ತರ ನಿಲ್ತಿಲ್ಲ.
ನೋಡಿ ಸ್ನೇಹಿತರೆ, ಇವು ಐದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಸೇಲಾಗಿದ್ದಾವೆ ಜುಟ್ನಳ್ಳಿ ಜಯರಾಮಣ್ಣವ್ರಿಗೆ. ಮುಂದೆ ಒಂದು ಒಳ್ಳೆ ದೊಡ್ಡ ಎತ್ತೈತವೆ ಇವು. ಇನ್ನು ಅಲ್ಲಿ ಬೀಳೋಕ್ಕೆ ಎಂಟು ತಿಂಗಳು ಬೇಕು, ಎಂಟರಿಂದ ಹತ್ತು ತಿಂಗಳು. ನೋಡ್ಬೋದು ಈಗಲೇ ಎಷ್ಟು ಹೈಟ್ ಇದ್ದಾವೆ ಅಂತ. ಅಲ್ಲಿ ಬೀಳೋ ಅಷ್ಟರಲ್ಲಿ ತುಂಬ ದೊಡ್ಡ ಸೈಜ್ ಎತ್ತೈತವೆ ಇವು. ಸೊ ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಯಾರಾದರೂ ಬೇಕು ಅನ್ನೋರು ಇವ್ರ ಹತ್ರ ಕರುಗಳು ಸಿಗ್ತವೆ, ಪರ್ಚೇಸ್ ಮಾಡ್ಬೋದು.